ನಮಸ್ಕಾರ ಎಲ್ಲರಿಗೂ. ನಿಮಗೆ ದೀಪಾವಳಿ ಹಾರ್ದಿಕ ಶುಭಾಶಯಗಳು. ಆಸ್ಟ್ರೋ ರಾಶಿ ನಮ್ಮ ಚಾನೆಲ್ನಲ್ಲಿ ಪ್ರತಿದಿನದ ರಾಶಿ ಭವಿಷ್ಯ, ಶುಭ ಸಮಯ ಮತ್ತು ದಿನದ ವಿಶೇಷ ಮಾಹಿತಿಯನ್ನು ಪಡೆಯಬಹುದು. ಹಾಗಾದರೆ ಮೊದಲು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಈ ವಿಡಿಯೋಗೆ ಲೈಕ್ ಮಾಡಿ. ಈ ಹಬ್ಬದ ಸಮಯದಲ್ಲಿ ನಿಮ್ಮ ಮೇಷರಾಶಿಯ ಭವಿಷ್ಯ ಹೇಗಿರಲಿದೆ ಅಂತ ನೋಡೋಣ. ಈ ವರ್ಷ ಹೊಸ ಅವಕಾಶಗಳು, ಸಂತೋಷ, ಸ್ವಲ್ಪ ಕಷ್ಟಗಳು ಬರಬಹುದು. ಆದ್ರೆ ಸತ್ಯವಾಗಿ ಮನಸ್ಸು ಇದ್ದರೆ ಎಲ್ಲವೂ ಸರಿಯಾಗುತ್ತೆ. ಸಾರಾಂಶ: ದೀಪಾವಳಿ ಸಮಯ ನಿಮ್ಮ ಜೀವನದಲ್ಲಿ ಹೊಸ ಬೆಳಕು ತರುತ್ತದೆ. ಸ್ವಲ್ಪ ಸವಾಲುಗಳು ಬಂದರೂ ಧೈರ್ಯ ಮತ್ತು ಯೋಚನೆ ಇದ್ದರೆ ಸರಿಯಾಗುತ್ತದೆ. ಹೊಸ ಅವಕಾಶಗಳು ಉದಯಿಸುತ್ತವೆ. ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಒಗ್ಗಟ್ಟಾಗಿರುತ್ತೀರಿ. ಹಣಕಾಸಿನಲ್ಲಿ ಸೂಕ್ಷ್ಮತೆ ಮುಖ್ಯ. ಆರೋಗ್ಯಕ್ಕೆ ವಿಶೇಷ ಜಾಗ್ರತೆ ಬೇಕು. ಪ್ರೇಮ ಮತ್ತು ಸಂಬಂಧಗಳು. ಸಂಬಂಧಗಳಲ್ಲಿ ಹರ್ಷ ಮತ್ತು ಸಮಾಧಾನ ಹೆಚ್ಚಾಗುತ್ತವೆ. ವೈವಾಹಿಕ ಜೀವನದಲ್ಲಿ ಮಾತುಕತೆ ಮುಖ್ಯ. ಸ್ನೇಹಿತರು ಮತ್ತು ಸಹೋದ್ಯೋಗಿಗಳೊಂದಿಗೆ ಒಳ್ಳೆಯ ಬಾಂಧವ್ಯ. ಕೆಲವರಿಗೆ ಹೊಸ ಪ್ರೇಮ ಸಂಬಂಧ ಆರಂಭವಾಗಬಹುದು. ಕ್ಷಮೆ ಮತ್ತು ಸಹಾನುಭೂತಿ ಸಂಬಂಧಗಳನ್ನು ಗಾಢ ಮಾಡುತ್ತದೆ. ಹಳೆಯ ಸಮಸ್ಯೆಗಳನ್ನು ಸರಿಪಡಿಸಬಹುದು. ವೈಯಕ್ತಿಕ ಜೀವನ. ದೈನಂದಿನ ಜೀವನದಲ್ಲಿ ಸಮತೋಲನ ಕಾಪಾಡಿ. ಹೊಸ ಹವ್ಯಾಸಗಳು ಅಥವಾ ಕಲಿಕೆಗಳಲ್ಲಿ ತೊಡಗಿಸಿಕೊಳ್ಳಿ. ಧೈರ್ಯ ಮತ್ತು ಮನಃಶಾಂತಿಯು ಸಹಾಯ ಮಾಡುತ್ತದೆ. ಮನೆ ಕೆಲಸಗಳು ನಿರ್ವಹಣೆಗಳಲ್ಲಿ ಯಶಸ್ಸು. ಸಮಯ ಯೋಜನೆ ನಿಮ್ಮೊಂದಿಗೆ ಸಹಾಯ ಮಾಡುತ್ತದೆ. ಆತ್ಮವಿಶ್ವಾಸ ಹೆಚ್ಚುತ್ತದೆ. ಹೊಸ ಯೋಜನೆಗಳಿಗೆ ಪ್ರೇರಣೆ. ವೃತ್ತಿ ಮತ್ತು ಹಣಕಾಸು. ಕೆಲಸದಲ್ಲಿ ಹೊಸ ಅವಕಾಶಗಳು ಬರುತ್ತವೆ. ಬೋನಸ್ ಅಥವಾ ಉತ್ತೇಜನ ಸಾಧ್ಯತೆ ಇದೆ. ಹಣಕಾಸಿನಲ್ಲಿ ಉಳಿತಾಯ ಅಗತ್ಯ. ಹಳೆಯ ಸಾಲ, ಬಾಕಿ ಹಣಗಳನ್ನು ನಿರ್ವಹಿಸಿ. ಹೂಡಿಕೆಗಳ ವಿಚಾರದಲ್ಲಿ ಜಾಗ್ರತೆಯಿಂದ ನಿರ್ಧಾರ. ಉದ್ಯೋಗದಲ್ಲಿನ ಸವಾಲುಗಳನ್ನು ಸಹಜವಾಗಿ ಎದುರಿಸಬಹುದು. ಆರೋಗ್ಯ ಮತ್ತು ಶುಭಸ್ಥಿತಿ. ದೇಹದ ಜಾಗ್ರತೆ, ತಲೆನೋವು, ಜಠರ ಸಮಸ್ಯೆ ಗಮನವಿಡಿ. ಯೋಗ, ಧ್ಯಾನ, ಸರಿಯಾದ ನಿದ್ರೆ ಆರೋಗ್ಯಕ್ಕೆ ಸಹಾಯ. ಆಹಾರದ ನಿಯಂತ್ರಣ ಮುಖ್ಯ. ಹೆಚ್ಚು ತಿನ್ನುವುದರಿಂದ ತಪ್ಪಿ. ಮನಸ್ಸಿನಲ್ಲಿ ಧೈರ್ಯ ಮತ್ತು ಶಾಂತಿ ಇರಲಿ. ಹಬ್ಬದ ಸಮಯದಲ್ಲಿ ಆರೋಗ್ಯ ಬೆಳೆದಂತೆ ಇರಬಹುದು. ಭಾವನೆಗಳು ಮತ್ತು ಮನಸ್ಸು. ಮನಸ್ಸಿನಲ್ಲಿ ಶಾಂತಿ ಮತ್ತು ಸಂತೋಷ ಹೆಚ್ಚಾಗುತ್ತದೆ. ಒತ್ತಡ ಕಡಿಮೆ ಮಾಡಲು ಧ್ಯಾನ ಪ್ರಯೋಜನಕಾರಿ. ಧೈರ್ಯದಿಂದ ಸಮಸ್ಯೆಗಳಿಗೆ ಮುಖಾಮುಖಿ. ಹೊಸ ಯೋಜನೆಗಳಿಗೆ ಆತ್ಮವಿಶ್ವಾಸ. ಸಂಬಂಧಗಳಲ್ಲಿ ಸಮಾಧಾನ. ಹೃದಯದ ತೀವ್ರ ಭಾವನೆಗಳನ್ನು ಗಮನಿಸಿ. ಪ್ರವಾಸ ಮತ್ತು ಚಲನೆ. ಈ ಹಬ್ಬದ ಸಮಯದಲ್ಲಿ ಸಣ್ಣ ಪ್ರವಾಸಗಳು ಪ್ರಯೋಜನಕಾರಿ. ಕೆಲಸ ಅಥವಾ ವ್ಯವಹಾರ ಸಂಬಂಧಿತ ಚಲನೆಗಳು ಸಂಭವಿಸಬಹುದು. ಹೊಸ ಸ್ಥಳಗಳಿಗೆ ಭೇಟಿ, ಹೊಸ ಅನುಭವ. ಪ್ರಯಾಣದ ಸಮಯದಲ್ಲಿ ಎಚ್ಚರಿಕೆ. ಕುಟುಂಬ ಅಥವಾ ಸ್ನೇಹಿತರೊಂದಿಗೆ ಮನೋರಂಜನೆ. ದೀಪಾವಳಿ ಸಂಭ್ರಮವನ್ನು ಹೊರಗೆ ಕೂಡ ಹಂಚಿಕೊಳ್ಳಬಹುದು. ಅದೃಷ್ಟದ ಒಳನೋಟಗಳು. ದೀಪಾವಳಿ ಸಮಯ ಶುಭಾಂಕ ನಿಮ್ಮಿಂದ ಪರಿಪೂರ್ಣ ಫಲ. ನೂತನ ಅವಕಾಶಗಳು ಲಾಭವನ್ನು ತರುತ್ತವೆ. ಹಣಕಾಸಿನಲ್ಲಿ ಲಕ್ಕಿ ಸಹಾಯ. ಸಂಬಂಧಗಳಲ್ಲಿ ಸುಖ.
ಆರೋಗ್ಯ ಮತ್ತು ಮನಸ್ಸಿನ ಸ್ಥಿತಿ ಉತ್ತಮ. ಧೈರ್ಯ ಮತ್ತು ಯೋಚನೆಯಿಂದ ನಿಮ್ಮ ಅದೃಷ್ಟ ಬೆಳೆಯುತ್ತದೆ. ಪರಿಹಾರಗಳು: ಮನೆಯನ್ನು ಸ್ವಚ್ಛ ಮಾಡುವುದು, ದೇವರ ಪೂಜೆ ಮಾಡುವುದು ಶುಭ. ಹಾರೂತಿ ಹಣ್ಣು, ಹಳದಿ ಬಟ್ಟೆ, ದೀಪ ಬೆಳಗಿಸುವುದು ಲಕ್ಕಿ. ಧ್ಯಾನ, ಯೋಗ ಮತ್ತು ಧರ್ಮ ಚಟುವಟಿಕೆಗಳು ಶಕ್ತಿವರ್ಧಕ. ಅನಗತ್ಯ ಖರ್ಚು ತಪ್ಪಿಸಿ ಹಣಕಾಸಿನಲ್ಲಿ ಸಮತೋಲನ. ಸಂಬಂಧಗಳಲ್ಲಿ ಕ್ಷಮೆ, ಸಹಾನುಭೂತಿ. ಹಬ್ಬದ ಸಮಯದಲ್ಲಿ ಧೈರ್ಯ ಮತ್ತು ಹೊಸ ಯೋಜನೆಗಳಿಗೆ ಕೈಬಿಡಿ. ಈ ದೀಪಾವಳಿಯಲ್ಲಿ ನಿಮ್ಮ ಜೀವನ ಬೆಳಕಿನಿಂದ ತುಂಬಲಿ ಮೇಷರಾಶಿಯವರೇ. ಧೈರ್ಯದಿಂದ ಮುಂದೆ ಬನ್ನಿ, ಯಶಸ್ಸು ನಿಮ್ಮ ಹಿಂದೆ ಓಡುತ್ತದೆ. ದೇವರ ಕೃಪೆ ಸದಾ ನಿಮ್ಮೊಂದಿಗಿರಲಿ. ಧನ್ಯವಾದಗಳು.